ಎಲ್ಲ ಚೆನ್ನಾಗ್ ಕಾಣ್ತಾವ್ರೆ ಅಂತ.
ಯಾ ಯಾರು ಬಂದಿಲ್ಲ ಹೆಲ್ಪ್ ಮಾಡ್ಕೊಳಕ್ಕ?
ಅಯ್ಯೋ, ಯಾರು ಬಂದಿಲ್ಲ ಕಣ, ನಾನೇ ಮಾಡ್ತಾವನ್.
ಏನೇ?
ಬರ್ತೀನಿ ಅನ್ಬಿಟ್ಟು ನೀನು ಫೋನ್ ಇಟ್ಕೊ ಓಡಾಡು, ಅವಳು ಆ ಎಣ್ಣೆ ಎತ್ಕೊ ಓಡಾಡ್ಲಿ ಅಲ್ವಾ?
ಹ್ಞೂ,
ಅವಳು ಫೋನ್ ಇಟ್ಕೊ ಓಡಾಡ್ಲಿ.
ನಮ್ಮನೇಲಿ ಕತ್ಲೆ, ಸುತ್ತ ಕತ್ಲೆ, ಎಲ್ಲೂ ವಿಡಿಯೋಗೆ ಇಟ್ಕೊಳಕ್ ಐಕಿಲ್ಲ, ಎಲ್ಲ ತವು ಕತ್ಲೆ ಕತ್ಲೆ ಕಾಣಿಸ್ತದೆ ಮನೆನೀಯ.
ಲೈಟ್ ಹಾಕು ಮಮ್ಮಿ, ಕಾಂತಾರ ನೋಡಲ್ಲ?
ಏ, ನಂಗೆ ನೋಡಕ್ಕೆ ಇಷ್ಟ ಇಲ್ಲ.
ನಾವು ಹೋಗ್ಬಿಟ್ಟು ಬಂದು ಕಣಪ್ಪ. ಏಯ್
ಅಕ್ಕ, ಪ್ರಿಂಟ್ ಇದ್ರೆ ಕಳಿಸ್ಕೊಡು.
ಅಯ್ಯೋ, ಪ್ರಿಂಟ್ ಎಲ್ಲ ಚೆನ್ನಾಗಿರೋದೇ ಅದೇ. ಶೇರ್ ಮಾಡ್ತೀನಿ ಬಾಯಿಲಿ. ಮಮ್ಮಿ ನೋಡು ಮಮ್ಮಿ, ಸಕ್ಕತ್ತಾಗಿದೆ. ನಾನು ಥಿಯೇಟರಲ್ಲೇ ನೋಡ್ಕೊ ಬಂದೆ.
ಸೌಂಡ್ ಕಡಿಮೆ ಕೊಡು.
ನಾನು ಥಿಯೇಟರ್ ನೋಡಿದೆ. ಅಮ್ಮ ಗಜ ಮನೆ
ಹಾಕಿ ಹಾಕಿ
ಟೆಲಿಗ್ರಾಮ್ ಅಲ್ಲಿ ಐತೆ ನಿಂಗೆ.
ಅಮ್ಮ ಲೋ ಹಂಗೆ ಶೇರ್ ಮಾಡ್ತೀನಿ ಕಣ, ಬಡ್ಕೋಬೇಡ ನೀನು.
ಹಾಕಿದೆಲ್ಲ ಹಾಕಿದೆಲ್ಲ ಸ್ಟೋರಿ ನೋಡಿದೆ.
ಹ್ಮ್ ಸಕ್ಕತ್ತಾಗೈತೆ. ಇವ್ರಿಬ್ರು ಮನೇಲೇ ನೋಡಿದ್ರು.
ಮನ್ ಫ್ರೆಂಡ್ ಮನ್ ಫ್ರೆಂಡ್ಸ್ ಗಿಂಡ್ಸ್ ಜೊತೆ ಯಾರ ಜೊತೆನೂ ಹಾಕಿಲ್ಲ, ಬರೀ ಮೂವಿ ನೇಮ್ ಮಾತ್ರ ಹಾಕ್ಬಿಟ್ಬಿಟ್ಟಿದೆ. ಫ್ರೆಂಡ್ಸ್ ಜೊತೆ ತಾನೇ ಹೋಗಿದ್ದೆ.
ನಾನು
ಹ್ಞೂ,
ನಾನೇ ಫೋಟೋ ತಗೊಳ್ಳಿಲ್ಲ.
ಥಿಯೇಟ್ರ್ ಒಳಗುವೆ.
ನಾನು ರಕ್ಷಿತಾ, ರಕ್ಷಿತನ್ ಫ್ರೆಂಡ್ ಸಿದ್ದೋಕ್ ಅಂತ ಒಬ್ರು ಅವ್ರೆ, ನಾವು ಮೂರ್ ಜನ ಹೋಗಿದ್ದು.
ಹ್ಞೂ
ಅದು ನಿನ್ನೆ ರಾತ್ರಿ ತೇಜು ಹೋಗ್ಬಿಟ್ಟು ಬಂದಿದ್ಲು.
ಹ್ಞೂ
ಚೂರುವೇ ಇದಿಲ್ಲ, ಥಿಯೇಟರ್ ಪ್ರಿಂಟ್ ಅಂತಾನೆ ಒಂದ್ಸಲ ಫುಲ್ ಪರ್ಫೆಕ್ಟ್ ಐತೆ.
ಓಕೆ, ಕಳಿಸ್ಕೊಡು.
ಸಕ್ಕತ್ತಾಗೈತೆ ನೋಡಿ.
ಸೌಂಡ್ ಒಂಚೂರು ಕಡಿಮೆ ಕೊಡು.
ನಾನೇ ನೋಡಲ್ಲ, ನಿಂಗೆ ಕಳಿಸ್ಕೊಡ್ತೀನಿ ಕೊಡು. ನಾನು ಮನೆಗೆ ಬಂದು ಇನ್ನೊಂದ್ಸಲ ನೋಡಿದೆ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel Sheela Ramesh vlog. So ಇದು ಬಂದು ಶುಕ್ರವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ಕಾಲೇಜಿಂದ ಆ್ಯಂಡ್ ಸ್ಕೂಲಿಂದ ಬಂದು ಕೂತಿದ್ದಾರೆ, ಕಾಫಿ ಕುಡಿತಾ ಇದ್ದಾರೆ.
ನೋಡಿ,
ಹಂಗೆ ಅವನಿಗೆ ದೋಸೆ ಹಾಕ್ಕೊಟ್ಟಿದ್ದೀನಿ, ದೋಸೆ ತಿಂತಾ ಇದ್ದಾನೆ. ನನ್ನ ಮಗಳು ಅಲ್ಲೇ ಫ್ರೆಂಡ್ ಮನೇಲಿ ಒಂಚೂರು ದೋಸೆ ತಿನ್ಕೊ ಬಂದ್ಲಂತೆ, ಅವಳು ಕಾಫಿ ಮಾಡಿಕೊಟ್ಟಿದ್ದೀನಿ. ಕಾಫಿ ಟೈಮ್ ಈವ್ನಿಂಗ್ ವ್ಲಾಗ್ ಇದಾಗಿರುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಸೌಂಡ್ ಕಡಿಮೆ ಕೊಟ್ಕೋಬೇಕು ಖುಷಿ, ವಿಡಿಯೋ ಮಾಡಬೇಕಾದ್ರೆ ಸೌಂಡ್ ಕೊಟ್ಕೋಬಾರ್ದು ಯಾವ್ದನ್ನೂ.
ನಿನ್ ಮೈಕ್ ಹಾಕೋ, ನಮ್ಗೆ ಹೇಳ್ಬೇಡ ಹಂಗಲ್ಲ.
ಹೆಂಗೆ ಹೇಳ್ಕೊಡ್ತಾಳೆ ನೋಡಿ ತಮ್ಮನ್ಗೆ. ಬೇಕಿದ್ರೆ ನಾನೇ ಮೈಕ್ ಹಾಕಬೇಕಂತೆ. ಅದು ತಗೋಬೇಕು ಕಣೆ ಜೊತೆಗೊಂದು ಮೈಕ.
ಹ್ಮ್ ಅದೊಂದು ಬಾಕಿ.
ಮೂರು ಸಾವಿರ, ತ್ರೀ ತೌಸಂಡ್.
ಏನು
ಹ್ಮ್ ಅದೊಂದು ಬಾಕಿ ಅಂದೆ.
ತಗೋಬಾರ್ದಾ?
ಅಯ್ಯೋ ತಗೋ, ನಂಗೇನು ನಾನು ದುಡ್ಡು ಕೊಡ್ಬೇಕಿತ್ತಾ?
ಮಾ ಚಟ್ನಿ.
ಆ ಯಾವ್ದಕ್ಕೆ ಹಾಕ್ತೆ ಚಟ್ನಿಯ?
ದೋಸೆನೆಲ್ಲ ಚಟ್ನಿ ಯಾಕೆ?
ಈ ದೋಸೆಗೆ?
ಹ್ಞೂ.
ಈ ದೋಸೆಗೆ ಚಟ್ನಿ ಹಾಕ್ನ ತೋರ್ಸು. ಕೈ ಕೈಯಲ್ಲೇ ತಿನ್ನು, ಚೆನ್ನಾಗಿ ಕಾಣಿಸ್ತದೆ.
ಒಂಚೂರು.
ಅದ್ನೇ ಒಂಚೂರು ಯಾಕೆ ತಿನ್ನೋಗು ನೀನು. ಚಟ್ನಿ ಅಂತ ಚಟ್ನಿ ಸೀರಿಯಸ್ ಆಗಿ ತಗೋಬೇಕು ತಗೋ ಮೈಕ ಕಣಿಂಚು. ಹೊರಗಡೆ ಎಲ್ಲಾರು ಹೋದಾಗ ವಾಯ್ಸು ವಾಯ್ಸ್ ಓವರ್ ಕೊಡೋ ಬದಲು ಡೈರೆಕ್ಟ್ ಅಲ್ಲೇ ಮಾತಾಡ್ಬೋದು.
ನೀನ್ ನಗದು ಹಂಗೇನೆ ಆ ಮಟ್ಟಕ್ಕೆ ಇರಿಸ್ರೆ ಮೈಕಲ್ಲಿ ಹಾಕ್ಬಿಟ್ರೆ ನೆಕ್ಸ್ಟ್ ಕಾಂತಾರ ಪಾರ್ಟ್ ತ್ರೀ ಇವ್ರ ವಾಯ್ಸ್ ಹಾಕೊಂಡ್ಬಿಡ್ಬೋದು. ಮಮ್ಮಿ ಅದ್ ತಗ್ಗಿ ತಗ್ಗಿ ಮಮ್ಮಿ, ಸಾಕು ಆಯ್ತು.
ಏನಕ್ಕೆ?
ನಿಜ ತೆಗಿ.
ಅಕ್ಕ ಕಳ್ಸು.
ಲೋ, ನಿಂದ್ರಲ್ಲಿ ಸ್ಟೋರೇಜ್ ಐತೇನೋ ಒಂದುವರೆ ಜಿ ಬಿ
ಹ್ಞೂ, ಒಂದೇ ಫೋರ್ ಜಿ
ಸ್ಟೋರೇಜ್ ಐತಾ?
ಓಯ್ ಏ ಕಪ್ಪಿ, ಆ ಸೌಂಡ ಕಡಿಮೆ ಕೊಟ್ಕೊ, ಅಲ್ಲಿ ಹೋಗ್ಬಿಟ್ಟು ಒಂದು ಎರಡು ನಿಮಿಷ ಇಟ್ಕೋ ಬೇವರ್ಸಿ. ಅದು ಈ ಗೃಹ ಪ್ರವೇಶದಲ್ಲಿ ನನ್ಗಾಗಿದ್ದ ಟೆನ್ಷನ್, ಮೊದಲೇ ತಲೆನೋವು ಬ
ನಾನು ಕೇಳಿಸ್ಕೊಂಡೆ ಮಮ್ಮಿ ಅಮ್ಮನ ಹತ್ರ ಹೇಳುವಾಗ.
ತಲೆನೋವು ಬಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟಿದ್ದೀನಿ. ಆ ತಲೆನೋವು ಜೊತೆಗೆ ಸಿ ಬಂದು ಮಲ್ಕೊಂಡವಳಿಗೆ ಮಲ್ಕೊಂಡವನ್ಗಳಿಗೆ ಹಿರಿದು ಬರ್ದು ಜಾಸ್ತಿ ಆಗೋಯ್ತು. ಇದ್ಕಿದಂಗೆ ಗಪ್ಪನ ಎದ್ದು ಕೂತ್ಕೊಬಿಟ್ಟೆ ಅಂತ ಅನ್ನು ಚಚ್ಕೊಳ್ಳೋಂಗೆ ತಲೆನೋವು ಬಂದ್ಬಿಡ್ತು. ಅವಾಗ ಎದ್ದು ಒಂದೇ ಉಸ್ರಿಗೆ ಮಾತ್ರೆ ನುಂಗ್ಬಿಟ್ಟು ಮನಿಕನ್ನ. ಆಮೇಲೆ ಒಂದು ಏಳುವರೆ ಎಂಟು ಗಂಟೆ ಮೇಲೆ ಒಂಚೂರು ರಿಲೀಫ್ ಅನ್ನಿಸ್ತು. ಸೌಂಡ್ ಕಡಿಮೆ ಕೊಟ್ಕೋ ಖುಷಿ.
ಚಿಡ್ಡಿನ ನಾವು
ಬ್ಯಾಗಿಗೆ ತುಂಬಿ ತುಂಬಿ ಮಡಗ್ತೀಯಲ್ಲ, ಕಿಸಾನು ಕೊಟ್ಬಿಡ್ತೀನಿ ಕಿಸಾನು ಕೊಟ್ಬಿಡ್ತೀನಿ ಅಂತ ಇನ್ನೆಲ್ಲಿ ಬಂದವು ಚಡ್ಡಿ? ಏನು ಆಯ್ತಾ ಇದ್ದಾವು ಚಡ್ಡಿ ಅಂದರೆ ನೀನು ಹೇಳು.
ಆಫ್ ಮಾಡ್ಬಿಡಿ.
ಮಾಡಿಕಿಲ್ಲ ಮಾಡಿಕಿಲ್ಲ ಮಾಡಿಕಿಲ್ಲ.
ಮಾಡಿಕ್ಕಿಲ್ಲ ಮಾಡಿಕ್ಕಿಲ್ಲ.
ಮುಟ್ಟು ಫೋನ್ ಮುಟ್ಟು, ಕೈಯ ಹಂಗೆ ನುಲ್ಸ್ಬಿಡ್ನಿಲ್ಲ ಅಂದ್ರೆ ಕೇಳು.
ಏಯ್ ಮುಟ್ಟಲ್ಲ, ನೋಡ್ತೀನಿ ನಾನು ಅದ್ ಹೆಂಗ್ ಉಳಿಸ್ತಾರೆ ಅಂತ.
ಮುಟ್ಟು ಮುಟ್ಟ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಮುಟ್ಟು
ಖುಷಿ ಮುಟ್ಟ ಮುಟ್ಟ ಖುಷಿ.
ಮುಟ್ಟು, ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಮುಟ್ಟು.
ಏನ್ ನಿನ್ ಮರ್ಯಾದೆ ನಂಗೆ.
Yeah, always always good.
ಎಲ್ಲಿಗೆ ಹೋಗ್ತಾ ಇದೀಯಾ ಗುಬ್ಬಿ? ಎಲ್ಲಿಗೆ ಹೋಗ್ತಾ ಇದೀಯಾ?
ಅವ್ವ ಮನೆ, ಅವ್ವ ಮನೆ,
ಆ?
ನಾನು ಉಳ್ಕೊಳ್ಳೋದು ಅಂದ್ಬಿಟ್ಟು
ನಿನ್ನೆ
ಕಲ್ವತ್ತಚ್ಚಿ ಮನೆ,
ಟೈಮ್ ಇಲ್ಲ
ವಿಡಿಯೋ ಕಂಟಿನ್ಯೂ ಮಾಡ್ಲಿಲ್ಲ.
ಕಲ್ವತ್ತಚ್ಚಿ ಮನೆ,
ಇವಾಗ ನಾವು ಆಲೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ.
ಬಂದಿದ್ರೆ ನಿಜ.
ಮನೆಯಲ್ಲಿ ದೀಪಾವಳಿ ಇರೋ ಕಾರಣ ಕ್ಲೀನಿಂಗ್ ಕೆಲಸ ಏನಿಲ್ಲ, ಅಮ್ಮ ಮಾಡ್ಕೊಂಡಿರ್ತಾರೆ.
ಕಲ್ವತ್ತಚ್ಚಿ ಮನೆ.
ಸ್ವಲ್ಪ ಪಾತ್ರೆ ಇದ್ದ ಪಾತ್ರೆ ತೊಳೆದಿಟ್ಬಿಟ್ಟು ಹೋಗಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಒಟ್ಟಿಗೆ ಅಲ್ಲೇ ಮೂರುವರೆ ಕಳ್ಸಿರೋರು
ಬಸ್ಸಲ್ಲಿ ಬಂದ್ವಿ ಮೈಸೂರಿಂದ. ನಮ್ಮ ಊರಲ್ಲಿ ಈಗ ಬಸ್ ಸ್ಟಾಪ್ ಮಾಡಲ್ಲ, ಪಕ್ಕದಲ್ಲಿ ಆ ನಮ್ಮೂರಿಗೆ ಸಿಟಿ ಅಂತ ಪಕ್ಕದಲ್ಲಿ ಏನಿದ್ರೆ ಅಲ್ಲಿ ಸ್ಟಾಪ್ ಇರೋದು.
ರಜಾ ಹಾಕ್ಸ್ದಂಗ್ ಆಯ್ತಲ್ಲ ಒಂದಿನ ಸ್ಕೂಲ್.
ಅಲ್ಲಿ ಬಸ್ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಬರ್ತಾ ಇದೀವಿ. ಹಾಯ್ ಫ್ರೆಂಡ್ಸ್, ಜೋರಾಗಿ ಸರಿಯಾಗಿ ಹೇಳು.
Hi friends,
ಸುಮ್ಮನೆ ಇರ, ಇನ್ನೊಂದ್ಸರಿ ಜೋರಾಗಿ ಹೇಳು.
hi friends.
ಅಮ್ಮನ ಹತ್ರಕ್ಕೆ ಹೋಗಿ ಹೇಳು, ಅಮ್ಮನ ಕಿವಿ ಹತ್ರಕ್ಕೆ ಹೋಗಿ ಹೇಳು. ಶಿಲ್ಪಮ್ಮನ್ ಕಿವಿ ಹತ್ರ, ಶಿಲ್ಪಮ್ಮನ್ ಕಿವಿ ಹತ್ರ,
ಹೇಳ್ಕೊಡ್ತೀನಿ ನಾನು.
ಶಿಲ್ಪಮ್ಮನ್ ಕಿವಿ ಹತ್ರ ಕಣೋ. ಹಾಯ್ ಫ್ರೆಂಡ್ಸ್ ಅನ್ನು
ಬಂತು.
ಲೋ, ಇವತ್ತೇ ಹೊಂಟೋಗದಂತ ಒಬ್ನಿಂದ ಉಳ್ಕೊಳಂಗಿಲ್ವಂತೆ. ಇವತ್ತೇ ಹೊಂಟೋಗದಂತೆ ಒಬ್ನಿಂದ.
No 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 no.
No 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 ಅಂದ್ರೆ ಅಮ್ಮ ಮಗ ಆಸೆ ಇಟ್ಕೊ ಬಂದಿದ್ರೇನೋ.
ನಾನ್ ನಾನು ಉಳ್ಕೊತೀನಿ, ನಾನು ಉಳ್ಕೊತೀನಿ.
ಹಸು ದನ ಎಲ್ಲ ಇಟ್ಕೊಂಡು ಇಟ್ಟವ್ರಿ ಮೇಯ್ಸೋದಿಕ್ಕೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಎಲ್ಲ ಇಲ್ಲಿದೆ ಕಟ್ಟಕೋರಿ, ಇವಾಗ ಇಟ್ಕೊಂಡು ಹೋಯ್ತಾರೆ.
ಲಾ
ಎಲ್ಲ ನೀರೊಂದ್ ಸಂಭ್ರಮ, ನೀರ್ ಬಿಟ್ಟಿದ್ದಾರೆ, ಎಲ್ಲ ನೀರ್ ಹಿಡ್ಕೊಂಡು ತೊಳ್ಕೊಂಡು
ಇವ್ರು ಮನೆ ಕ್ಲೀನ್ ಮಾಡಿ ಅಂದ್ರೆ ಮನೆ ಕ್ಲೀನ್ ಮಾಡಿ ಅಂದ್ರೆ ರೋಡೆಲ್ಲ ಕ್ಲೀನ್ ಮಾಡ್ತಾರೆ.
ಕಡೆ
ಓ ರೋಡ್ನೆ ತೊಳ್ಕತಾರೆ.
ಬಂದು ಏನ್ ಮಾಡ್ತೀವ ವಿಶು?
ಓಹೋ, ನಾವ್ ಅದಕ್ಕೆ ಅವ್ರ ಕಸ ಗುಡಿಸ್ತವ್ರೆ. ಅಯ್ಯಪ್ಪ ಐ ಓ ಇವಾಗ ಬಂದು ನೋಡಿ ಫ್ರೆಂಡ್ಸ್, ಎಲ್ಲ ಹಬ್ಬದ ಕೆಲಸ ಎಷ್ಟ್ ಚೆನ್ನಾಗ್ ಮಾಡ್ತಾ ಇದ್ದಾರೆ.
ಅಲ್ಲಿಂದನೇ
ನಮ್ಮ ಅಕ್ಕ ಪಾತ್ರೆ ಬೆಳಗ್ತಾ ಇದ್ದಾಳೆ, ನಾವ್ ಅದ್ಕೇನು ಪಾತ್ರೆ ಬೆಳಗ್ತಾ ಇದ್ದಾರೆ ಗುಡ್ಡೆ ಹಾಕೊಂಡು.
ಎಲ್ಲರೂ ಪಾತ್ರೆ ಪಾತ್ರೆ ಬರೀತಿದ್ದಾರೆ.
ಅಕ್ಕ ಕೊಡ್ತೀನಿ ಬಿಡು. ರೀಲ್ಸ್ ಮಾಡ್ತಾ ಇಲ್ಲ, ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ನ.
ಮಾಡ್ತಾ ಇದೀಯಾ? ಮಾಡು ಮಾಡು,
ಎಲ್ಲ ಚೆನ್ನಾಗ್ ಕಾಣ್ತಾರೆ ಅಂತ.
ಯಾ ಯಾರು ಬಂದಿಲ್ಲ ಹೆಲ್ಪ್ ಮಾಡ್ಕೊಳಕ್ಕ?
ಅಯ್ಯೋ, ಯಾರು ಬಂದಿಲ್ಲ ಕಣ, ನಾನೇ ಮಾಡ್ತಾ.
ಏನ್ ಮಾಡ್ತಾ ಇದೀಯಾ? ಕುಳ್ಸ್ ಕುಳ್ಸ್
ಅವರೇ ಬರ್ತಾರ.
ಕುಳ್ಸ್ ಕುಳ್ಸ್
ಇವಾಗ ಬಂದ್ರ ಏ ಗಮ್ಮತ್ತೀವೇನ್ ಮಾಡಿ
ಕುಳ್ಸ್. ಲೇ ಬಾ, ಏನ್ ನಿನ್ ಮಕ ನೋಡಿಲ್ಲ ಅವರು.
ಇವಾಗ ಬಂದ್ರ.
ವಿಡಿಯೋನೇ
ತೊಳಿ ವಾಲಿ ಒಯ್ತೀನಿ. ಏನ್ ಮಾಡ್ತಾ ಇದೀಯ ವಿಶು?
ರಿಪೇರಿ ಮಾಡೋನು.
ಸುಬ್ಬಿ ಬಂದಿಲ್ವಾ ಇನ್ನುವೇ?
ಬಂದೋಳೆ.
ಐ
ನಾನು ಬಾಬಾ
ನಮ್ಮಮ್ಮ ಏನ್ ಮಾಡ್ತಾ ಇದ್ದಾರೆ ನೋಡೋಣ.
ಇಲ್ಲ.
ನೋಡಿ ಫ್ರೆಂಡ್ಸ್, ಧೂಳು ತುಂಬೆಲ್ಲಾನು ಮಾಡ್ಕೊಂಡಿರ್ತಾರೆ. ಧೂಳು ದುಂಬೆಲ್ಲಾನು ಮಾಡ್ಕೊಡೋದಾದ್ರೆ ಒಂದು ಅಂಗ, ಎಲ್ಲಾನು ಮಾಡ್ಕೊಂಡಿರ್ತಾರೆ. ಹಂಗೆ ಏನೋ ನೀರು ಬಂದಿರೋ ಪ್ರಯುಕ್ತ ದಪ್ಪ ದಪ್ಪ ಪಾತ್ರೆನೂ ಬೆಳಗಿ ನೀರು ತುಂಬ್ಕೊಂಡಿರ್ತಾರೆ, ಇವನು ಬೆಳಿಕೊಂಡಿರ್ತಾರೆ. ನಮ್ಮ ಮನೆಯಲ್ಲಿ ನಾವು ಹೆಣ್ಮಕ್ಳೇ ಗಂಡು ಮಕ್ಳು ಇಲ್ದಿರೋ ಕಾರಣ ತೀರಾ ಪಾತ್ರೆನೂ ಏನಿಲ್ಲ, ಯಾರಿಗೆ ಕೊಡಬೇಕಲ್ವ. ಇರೋದೇ ಮೂರು ಮತ್ತೊಂದು ಪಾತ್ರೆ ಇಲ್ಲಿ ಆಲೆ ಬೆಳಿಕೊಟ್ಟವ್ರೆ. ಇನ್ನಿಷ್ಟೇ ಫ್ರೆಂಡ್ಸ್ ಇರೋದು. ಇಲ್ಲೊಂದು ಇಷ್ಟವೇ. ಎಂತ ತಪ್ಪ ನೋಡಿ, ಇಲ್ಲಿ ತೋರಿಸ್ತೀನಿ. ಇಲ್ಲೊಂದು ಇಷ್ಟವೇ, ಇಷ್ಟೇ ಇರೋದು. ಇಷ್ಟು ಪಾತ್ರೆ ಬೆಳಗಕ್ಕೆ ಈಗ ನಾವು ಮೂರು ಜನ ಬಂದಿದ್ದೀವಿ ನೋಡಲಿ. ಅಷ್ಟು ಅಷ್ಟೇ ಇರೋದು. ಧೂಳು ದುಂಬೆಲ್ಲನೂ ಮಾಡ್ಕೊಡ್ತಿರ್ಲಿಲ್ವ?
ಅಮ್ಮ ಬೆಳಗ್ಗೆ ಕತ್ತ ಇದ್ದೀರಿ, ಇಲ್ಲ ಒಂದ್ ಧೂಳು ಹೊಡೆಯೋದಿಲ್ಲ, ಒಂದ್ ಸುಣ್ಣ ಹೊಡೆಯೋದಿಲ್ಲ, ಒಂದ್ ಬಣ್ಣ ಹೊಡೆಯೋದಿಲ್ಲ. ಪಾತ್ರೆನೂ ಇರವೆ ಮೂರು ಮತ್ತೊಂದ್ ಪಾತ್ರೆ ಅವರಲ್ಲಿ ಆಲೆ ಬೆಳಿಗ್ಗೆ ಕಂದಿದ್ದೀರಿ.
ಅಯ್ಯೋ ಅಡುಗೆ ಮನೆವೇನ.
ಆ ಇನ್ನೊಂದ್ ದಪ್ಪವನು ಬೆಳಗಿಟ್ಟದೆ, ಬಾಕ್ಸ್ಗಳನ್ನು ಬೆಳಗಿಟ್ಟದೆ, ಯಾವ ಪ್ಯಾಸ್ಟಿಕ್ ಬಾಕ್ಸ್ ಎಲ್ಲನೂ. ಓ ಇವಾಗ ಬಂದಾಕ ಪಾತ್ರೆ ಪಾತ್ರೆ ಬೆಳಗಿ ಕೊಡಕ್ಕೆ.
ನಿಮ್ಮ ಅಮ್ಮನ ಅಂದ್ರೆ ಇನ್ನೊಂದ್ ನೀರ್ ಬಂದ್ರೆ ನೀವೇ ಬೆಳಿಕೊಳ್ಳೋದಲ್ಲ, ಯಾಕೆ ಬರ ಕೇಳೋದು ಅಂತ.
ಹ್ಮ್ ಎದ್ದೇಳಿ ಆಯ್ತು,
ಹೆಂಗ ಹೋಗಿ ಊಟ ಮಾಡೋಗಮ್ಮ, ಇನ್ನು ಊಟನೂ ಮಾಡಿಲ್ವಂತಾರ.
ಹೋಗ್ ಬೆಳಗು ಒಳಿಕೆ ಬೆಳಕ್ ನಡಿ ನಡೀರಿ ತೊಳ್ಕೊಂಡು.
ನೀರ್ ಬರ್ತಾವಲ್ಲ ತೊಳ್ಕೊಳ್ಳೋದು ಬಿಡಿ ಇಲ್ಲಿ.
ಅಯ್ಯೋ ಅಲ್ಲಿ ತುಂಬಿಲ್ವಾ ಒಳಿಕು ಇದ್ಕು ಏನ್ ಮಾಡಾಡಿರಿ.
ಹೂವು ಮಾತ್ರ ನೋಡಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಬಿಟ್ಟವೆ ಅಂತ. ಏನವು
ಅದಕ್ಕೆ ಫೋನ್ ಮಾಡಿ ಹೇಳಕ್ ತಾನೆ ನಂಗೊಂದು ತಗೊಬತ್ತೆ ಅಂತ ತಗೊಬತ್ತೀನಿ.
ತಕೊಬರಳು ನಿಮ್ಮ ಅತ್ತೆ.
ತಂದು ಕೊಡುವೆ ನನ್ನ ಸ್ವಾತಿ ಮುದ್ದುಗೆ ಅಲ್ಲವಾ, ಫೋನ್ ಮಾಡ್ಬೇಕು ತಾನೆ ಅತ್ತೆ ನಂಗೂ ಬೇಕು ಅಂತ.
ವಿಮಲ ತಿರ್ಗಿಸ್ಕೊ ತೊಳ್ದೈತೆ ಒಳಗ್ ಬೆಳಿಕತ್ತಾರ ನೀರ್ ತುಂಬಿಲ್ವಾ ಬೆಳಿಕೊಂಡಿರಿ ಇಲ್ಲಿ.
ಸುಬ್ಬಿ ಸುಬ್ಬಿ,
ಅಯ್ಯೋ ಮನೆ
ಮಕ್ಕ ನೋಡು, ಮಕ್ಕವ ಇಟ್ಟು ಸೇರಿಕ್ಕಿಲ್ಲ ಮಕ್ಕ ನೋಡಿದ್ರೆ.
ಗುಬ್ಬಿ ಅಣ್ಣಂತವೆ ಇಸ್ಕೊಟ್ಟನ್ ಸುಮ್ಮನಿರು.
ಮೀ ಬಾ ಮುಚ್ಕಂದಿ ಆಡ್ಬೇಡ. ಅಲ್ಲಲ್ಲ
ಗುಬ್ಬಿ ತವೆಯಾ ಇಸ್ಕೊಡ್ತೀನಿ ಮಡಿಕೋ ಆಯ್ತಾ?
ಅಲ್ಲೇ ಬೆಳಿಕೊಳ್ಳೋದಂಗಾರೆ ತೊಳ್ಕೊಬ ಮತ್ತೆ ಹೋಯ್ತೀನಿ. ಎಲ್ಲ ಚಪ್ಪಲಿ ಯಾಕ ಹೋದ್ಲ ಅವಳು, ಹೂ ಅಂತ ಹೋಗಿ ಬಂದ್ಬಿಡ್ವೆ.
ನಾನು ತೊಳ್ಕೊ ಬರ್ತೀನಿ ತಾನೆ, ನಾನು ತೊಳಿತಾನೆ ತಾನೆ, ನಡ್ರಿ ಎದ್ದು ಕೈ ತಕೊಂಡು.
ಹೂವು ನೋಡಿ ಫ್ರೆಂಡ್ಸ್ ಹೆಂಗ್ ಬಿಡ್ಸೋರೆ ಹಂಗೆ. ಏನು ಜೊಂಪೆ ಜೊಂಪೆ ಅವೆ, ಜೊಂಪೆ ಜೊಂಪೆ ಅವೆ ಇಲ್ಲಿ
ಏನೇ ತಮಾಷೆ ಇದೆ ಮಾಡಕ್ಕೇನು ಕೆಲ್ಸದಿಲ್ವಂತೆ, ಪಾತ್ರೆನ ತೊಳೆಯಲ್ವಂತ ಬೆಳಗಿರೋದೇ ಬೆಳಗ್ತಾವ್ರೆ.
ನೋಡಿ ಹೆಂಗೆಲ್ಲ ಬಿದ್ದೋಯ್ತಾವೆ. ಇಲ್ಲಿ ಈ ಕಡೆ ಮುತ್ತಲ್ಲಿ ಎಷ್ಟೊಂದು ಕಾಣಿಸ್ತವೆ. ಅದೇ ನಮ್ಮ ಮೈಸೂರಲ್ಲಿ ಇದ್ದಿದ್ರೆ ಇದೇ ಹೂವು ನೂರಾರು ರೂಪಾಯಿ. ಅದರಲ್ಲೂ ದಿನ ಹಿಂಗೆ ಬಿಡೋದ್ರಿಂದ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಹೂವು ಇವು. ಪಾತ್ರೆ ಬೆಳಗಾಕ್ ಬಂದ್ಬಿಟ್ಟು ಇವಳು ಆ ಸುಬ್ಬಿ ಎತ್ಕಂದು.
ಇವಾಗ ಎತ್ತಿರ್ತೀನಿ.
ಮನೆ ಕ್ಲೀನ್ ಮಾಡಕ್ ಬರ್ತೀನಿ ಅನ್ಬಿಟ್ಟು ನೀನು ಫೋನ್ ಇಟ್ಕೊ ಓಡಾಡು, ಅವಳು ಆ ಎಣ್ಣೆ ಎತ್ಕೊ ಓಡಾಡ್ಲಿ ಅಲ್ವಾ?
ಹ್ಞೂ
ಅವಳು ಫೋನ್ ಇಟ್ಕೊ ಓಡಾಡ್ಲಿ, ನೀನು ಆ ಸುಬ್ಬಿ ಇಟ್ಕೊ ಓಡಾಡು.
ಬಟನ್ ಐತ್ ನೋಡಿ.
ನಾನು ನಮ್ಮ ಅಮ್ಮನು ಬೆಳಿಕತ್ತೀವೇನು? ಹಾ
ನನ್ಗೆ ಯಾವ ಹುಚ್ಚು ಇಲ್ವಲ್ಲ, ಬೆಳಿಗ್ಗೆ ತೊಳ್ಕತ್ತಿದ್ದೀನಿ ಏನ್ ಮಾಡಿಯ?
<laughs> ಏ ಈ ಕಡೆಗೆ ತಿರ್ಗಿಸ್ಕ ಆರ್ಸೆ ಶಾಲಿನಿ, ಈ ಕಡೆಗೆ ತಿರ್ಗಿಸ್ಕ ಆರ್ಸೆ.
ಈ ಬಟ್ಟೆ ನಮ್ಕವ ಇಲ್ಲಿ, ಈ ಬಟ್ಟೆ ನಮ್ಕಿರು.
ಜೋರಾಗ್ ಜೋರಾಗ್ ಬಿಡು.
ತಗೊಂಡಿಲ್ಲ ಅದು. ಆ ನನ್ ಮಗ ಬಿಡ್ಕೊಂಡೇ ಇಲ್ಲ ಅದಕ್ಕೆ ಇಲ್ಲಿ.
ಅಲ್ಲಿ ಇರ್ತಿಲ್ಲ ಇವಾಗ.
ಎಷ್ಟು ಎಷ್ಟ್ ಈಗ?
ಚಪ್ಲಿ ಮಣ್ ತಂದು ಹೊಡಿತೀನಿ.
ಚಿಕ್ಕ ಮಗ್ನು ಲೋ, ಇವಳು ಕೊಟ್ಬಿಡು, ನಿಂಗೆ ಹೊಸ ತಗೊಂಡು.
ಇವಳು ಹೊಡೆದಾಕ್ತಲೆ ಒಬ್ಳು ಸುಬ್ಬಿ.
ಸುಬ್ಬಿ ಹೊಡೆದಾಕ್ತಾಳೆ ಸುಬ್ಬಿ. ನಡಿ ಈಗ ಪಾತ್ರೆ ಬೆಳಿಕೊಳ್ಳೋದ ಒಳಗೆ.
ನಿಂತ್ಕೊನವ ಆಯ್ತು, ಈಗ ಹೋಗೋಳಿಕೆ ಪಾತ್ರೆ ಮಾಡ್ಕೊಮ್ಮ.
ಏನಂತೆ? ನಡಿ ಒಳಕ್ಕೆ. ಇಲ್ಲ ಇಲ್ಲ ಒಳಗ್ ಬೆಳಗದಂತೆ ಕಂತೆ. ಕೈ ತೊಳ್ಕೊಂಡ್ ಎತ್ಕೊ ಈಗ ಬೇಕಾರೆ. ತಪ್ಪಲೆ ನೀರ್ ತಗೋತೀನಿ ನಾನು, ತಗೋ. ನಮ್ಮ ಅಕ್ಕ ನೋಡಿ ಫ್ರೆಂಡ್ಸ್, ಪರ್ಫೆಕ್ಟ್ ಮಗಳು ಇವಳು. ಬಂದೆಡ್ಕೆ ಕೆಲಸ ಶುರು ಮಾಡ್ಕೊಂಡ್ಲು ಅಲ್ವಕ್ಕ?
ಅದೇನೋ ಕಾಣೆ ಕನವ, ನೀನೇ ಹೇಳ್ಬೇಕು ಇರೋದು.
ಅದೇನೋ ಕಾಣ ಕಣವ, ನಾನು ನಿಮ್ ಕಂಡ್ರೆ ನಾನು ವಾಪಸ್ ತಂದು ಮಾತಾಡ್ಬಿಡಿ ನೀವು ಅನ್ನಕ್ಕ.
ಬಂದ್ಬಿಟ್ಟು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದೆ.
ಕ್ಲೀನಿಂಗ್ ಎಲ್ಲ ಮುಗೀತಾ?
ಎಲ್ಲ ಮುಗೀತು, ತಿಂಡಿ ಮಾಡ್ಬೇಕು ಇವತ್ತು.
ಹ್ಮ್.
ನಾನೆಲ್ಲ ಒರೆಸ್ಬಿಟ್ಟು ನಮ್ಮ ಮನೆಯವ್ರು ಸಾಂಬಾರೆಲ್ಲ.